ನನ್ನ ಲೆಕ್ಕದಲ್ಲಿ ಗದ್ದೆ ಅಂತ ಹೇಳಿದ್ರೆ ಅಮ್ಮ. ಒಂದು ಕಾಲದಲ್ಲಿ ಹೊಟ್ಟೆಗೆ ಜನಕ್ಕೆ ಅನ್ನ ಇಲ್ಲದೆ ಸಾಯ್ತಾ ಇದ್ರು. ಇಲ್ಲಿ ಊರಿಗೆ ರೇಷನ್ ಆಗಿದ್ದಿತ್ತು. ಆ ಸಮಯದಲ್ಲಿ ಇಷ್ಟು ಮಂದಿಯನ್ನು ಬದುಕಿಸಿದ್ದು ಆ ಗದ್ದೆ. ಕರ್ನಾಟಕದಿಂದ ಬರುವಾಗ ಜೈಲಿಗೆ, ಈಗ ಗಾಂಜಾ ಸಿಕ್ಕಿ ಜೈಲಿಗೆ ಹೇಗೆ ಆಗ್ತಾನೆ ಹಾಗೆ ಕೂಡ ಗೇಟಿನಲ್ಲಿ ಹಿಡಿದು 1 ಕೆಜಿ ಅಕ್ಕಿ ಇಲ್ಲಿಗೆ ತರುವಾಗ ಜೈಲಿಗೆ ಹಾಕ್ತಾ ಇದ್ರು. ನಮ್ಮ ಅಜ್ಜ ಅಂತ ಹೇಳಿದ್ರೆ ಮರಿಯಯ್ಯ, ನಾನು ಕೂಡ ಮರಿಯಯ್ಯ, ನನ್ನ ಅಜ್ಜ ಮರಿಯಯ್ಯ.
ಮರಿಯಯ್ಯ ಬಲ್ಲಾಳ್.
ಬಲ್ಲಾಳ್. ಅವರು ಪಂಜ ಅರಮನೆಯ, ಪಂಜ ಅರಮನೆ ನಮ್ಮ ಆಡಳಿತಕ್ಕೆ ಒಳಪಟ್ಟದ್ದು, ಪಂಜ ಅರಮನೆ ಇದಾಗಿದ್ರು. ಪರಿವಾರ ಪಂಚಲಿಂಗೇಶ್ವರ ದೇವಸ್ಥಾನದ ಮುಕ್ತೇಸರಾಗಿದ್ರು ಹಳೆಯ ಕಾಲದಲ್ಲಿ ನನ್ನ.
ನಮಸ್ತೆ ವೀಕ್ಷಕರೇ, ಓಂಕಾರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನಾನು ತಾರನಾಥ್ ಪೂದೆ. ನಾನಿವತ್ತು ಕಾಸರಗೋಡು ತಾಲೂಕಿನ ಪೈಯೊಳ್ಳಿಗೆ ಅನ್ನೋ ಒಂದು ಜಾಗದಲ್ಲಿದ್ದೇನೆ. ಇವತ್ತು ಮರಿಯಯ್ಯ ಬಲ್ಲಾಳ್ ರವರ ಮನೆಯಲ್ಲಿದ್ದೇವೆ. ಅವರು ದೈಹಿಕ ಶಿಕ್ಷಕರಾಗಿ ದುಡಿದು ಇವತ್ತು ನಿವೃತ್ತಿ ಜೀವನದಲ್ಲಿದ್ದಾರೆ. ಅಕ್ಕಿ ತಕೊಳ್ಳಿಕ್ಕೆ ಬೇಕಾಗಿ ನನ್ನ ಫ್ರೆಂಡ್ ಒಬ್ರು ನನ್ನೊಟ್ಟಿಗೆ ಬಂದಿದ್ರು. ಅವರು ಈ ಮಾರ್ಗ ಮಧ್ಯೆ ಹೋಗುವ ಸಮಯದಲ್ಲಿ ನಾನು ಕೂಡ ಅವರೊಟ್ಟಿಗೆ ಬಂದೆ. ಸಾವಯವ ಕೃಷಿ ಪದ್ಧತಿಯಲ್ಲಿ ಮಾಡಿರುವಂತಹ ಅಕ್ಕಿ ಈಗ ಎಲ್ಲಿ ಕೂಡ ಇಲ್ಲ. ರಾಸಾಯನಿಕ ಬಳಕೆ ಮಾಡಿ ಪಾಲಿಶ್ ಮಾಡಿ ವರ್ಷಾನುಗಟ್ಟಲೆ ಇಡುವಂತಹ ಪ್ರೊಸೀಜರ್ ಇರುವಂತಹ ಅಕ್ಕಿಗಳೇ ನಮಗೆ ಸಿಗುವಂತದ್ದು. ನೀವು ಇಲ್ಲಿ ಇವರ ಸಾವಯವ ಪದ್ಧತಿಯಲ್ಲಿ ಬೆಳೆಸಿರುವಂತಹ ಅಕ್ಕಿಯನ್ನು ನಾವು ನಿಮಗೆ ಒದಗಿಸುವ ದೃಷ್ಟಿಯಿಂದ ಈ ವಿಡಿಯೋವನ್ನು ಮಾಡುವಂತದ್ದು. ಕೆಲವರು ಈಗ ಕೂಡ ಬೇಕು ಅನ್ನುವರು ಇದ್ದಾರೆ, ನಮಗೆ ಸಾವಯವ ಅಕ್ಕಿ ಬೇಕು ಅಂತ ಅನ್ನುವರು ಇದ್ದಾರೆ. ಅಂತವರಿಗೆ ಈ ಒಂದು ಅಕ್ಕಿ ಇವರ ಮೂಲಕ ನಿಮಗೆ ಸಿಗ್ಬೋದು. ವರ್ಷಾನುಗಟ್ಟಲೆ ಅದನ್ನು ಕಾಯ್ಬೇಕು. ಯಾಕಂದ್ರೆ ಪ್ರಚಾರ ಇಲ್ಲ, ಪ್ರಚಾರ ಇಲ್ಲದೆ ಮಾಡುವಂತಹ ಒಂದು ಇವರ ಕೆಲಸ. ಅದಕ್ಕಾಗಿ ನಾವು ಅವರಿಗೆ ಪ್ರೋತ್ಸಾಹ ನೀಡುವ ದೃಷ್ಟಿಯಿಂದ ಯಾವುದೇ ಪ್ರಮೋಷನ್ ಅನ್ನುವ ರೀತಿಯಲ್ಲಿ ನೀವು ಯೋಚನೆ ಮಾಡಬೇಡಿ. ಯಾವ ರೀತಿ ಅಕ್ಕಿಯನ್ನು ಉಂಟಂತೇಳಿ ಅವರೊಟ್ಟಿಗೆ ಕೇಳಿ ಪಡ್ಕೊಳ್ಳುವ, ಮತ್ತೆ ಯಾವ ರೀತಿ ಮಾಡ್ತಾರೆ ಅನ್ನುವ ಒಂದು ಮಾಹಿತಿಯನ್ನು ಕೂಡ ಅವರೊಟ್ಟಿಗೆ ಪಡ್ಕೊಳ್ಳುವ. ಸರ್ ನಮಸ್ತೆ.
ನಮಸ್ತೆ.
ಸರ್, ನೀವು ನಿವೃತ್ತಿ ಜೀವನದಲ್ಲಿ ಇದ್ದೀರಿ. ನಿವೃತ್ತಿ ಜೀವನದಲ್ಲಿ ಸಾವಯವ ಕೃಷಿ ಪದ್ಧತಿಯಲ್ಲಿ ನೀವು ಒಂದು ಭತ್ತದ ಕೃಷಿ ಮಾಡ್ತಾ ಇದ್ದೀರಿ. ಮತ್ತೆ ಈ ಭತ್ತದ ಹೇಗೆ ಕೃಷಿ ಮಾಡ್ತಾ ಇದ್ದೀರಿ, ಎಷ್ಟು ಜಾಗದಲ್ಲಿ ಮಾಡ್ತಾ ಇದ್ದೀರಿ ಅಂತ?
ನಾನು 4.5 ಎಕರೆ ಜಾಗದಲ್ಲಿ ಭತ್ತದ ಕೃಷಿ ಮಾಡ್ತಾ ಇದ್ದೇನೆ. ಈಗ ಕಂಪ್ಲೀಟ್ ಮಿಷನರಿ ಮೂಲಕವಾಗಿ ಮಾಡೋದು. ಆದ್ರೆ ಅದಕ್ಕೆ ಹಾಕುವಂತ ಇದು ಅಂತ ಹೇಳಿದ್ರೆ ಸೊಪ್ಪು ಮತ್ತು ಹಟ್ಟಿ ಗೊಬ್ಬರ, ಕೋಳಿ ಗೊಬ್ಬರ, ಇದರದ್ದು ಅದು, ಕುರಿ ಗೊಬ್ಬರ ಅಂತ ಹೇಳಿ ಇತ್ಯಾದಿ ಗೊಬ್ಬರಗಳನ್ನು ಮತ್ತು ಹರಳೆಣ್ಣೆ, ಹಿಂಡಿ ಹುಡಿ ಇತ್ಯಾದಿಗಳನ್ನು ಹಾಕಿ ಮಾಡುವಂತಹದ್ದು. ಸಾಧಾರಣವಾಗಿ ಹೆಚ್ಚು ಕಡಿಮೆ ಸಾವಯವ ಪೂರ್ಣವಾಗಿ, ಅದು ಪ್ರಚಾರಕ್ಕಾಗಿ ಅಲ್ಲ, ನಾನು ನನಗೆ ಊಟಕ್ಕೆ ಬೇಕಾಗಿ ಮಾಡುವಂತದ್ದು.
ಹೌದು, ಅದನ್ನೇ ನಾನು ಹೇಳುವಂತದ್ದು. ನಿಮಗೆ ಕೂಡ ಒಂದು ಪ್ರೋತ್ಸಾಹ ಮಾಡುವ ದೃಷ್ಟಿಯಿಂದ ನಾನು ಈ ವಿಡಿಯೋವನ್ನು ಮಾಡುವಂತದ್ದು. ನೀವು ವರ್ಷಾನುಗಟ್ಟಲೆ ಇದನ್ನು ಕಾಯ್ಬೇಕು ನೀವು.
ಹೌದು.
ಈಗ ಒಂದಷ್ಟು ಜನರಿಗೆ ಬೇಕು ಅಂತ ಅನಿಸ್ತಾ ಉಂಟು, ಎಲ್ಲಿ ಸಿಗ್ತಾ ಇಲ್ಲ, ಗೊತ್ತಿಲ್ಲ ಜನರಿಗೆ.
ಹೌದು.
ಆ ಕಾರಣಕ್ಕಾಗಿ ಈ ವಿಡಿಯೋವನ್ನು ಮಾಡುವಂತದ್ದು. ನಿಮಗೆ ನೀವು ಪಾಲಿಶ್ ಮಾಡ್ತೀರಿ, ಹೇಗೆ ಕೊಡ್ತೀರಿ ಅಂತ?
ನಾವು ಮನೆಗೆ ಬಂದವರಿಗೆ ಸಾಧಾರಣವಾಗಿ ಇಲ್ಲಿ ಊರಿಗೆ ಬಂದಾಗ ಮನೆಗೆ ಬರುವವರು ಇರ್ತಾರೆ, ಬೆಂಗಳೂರು, ಮೈಸೂರು ಆ ಕಡೆಯಿಂದೆಲ್ಲ. ಕೆಲವರು ಈ ಊರಿನವರು ಹೋದವರಿದ್ದಾರೆ. ಆಗ ಸರ್ ನಿಮ್ಮಲ್ಲಿ ಅಕ್ಕಿ ಉಂಟಾ ಅಂತ ಹೇಳಿ ಕೇಳಿ ಕೊಂಡೋದವರು ಕಾಲಾಂತರದಿಂದ. ಅವರು ಸ್ವಲ್ಪ ಸ್ವಲ್ಪ ಅಕ್ಕಿ ಕೊಂಡೋಗ್ತಾ ಇರ್ತಾರೆ ಊರಿಗೆ ಬಂದು ಹೋಗುವಾಗ. ಅಕ್ಕಿಗಳಲ್ಲಿ ಇದಾಗ್ತದೆ, ಬಾಕಿ ಅಂತ ಹೇಳಿ ಅಲ್ಲ. ಅರ್ಜೆಂಟ್ ಇದ್ರೆ ಕೊಡ್ತೇವೆ ನಾವು, ಯಾರಿಗೂ ಬಂದ್ರು ಕೂಡ ಇಲ್ಲ ಅಂತ ಹೇಳಿ ಹೇಳೋದಿಲ್ಲ. ಅಕ್ಕಿ ಇದ್ದ ಅಕ್ಕಿಗಳು ಮುಗಿಯುವವರೆಗೆ ಕೊಡ್ತೇವೆ, ಮುಗಿದ ಮೇಲೆ ಇಲ್ಲ ಅಂತೇಳಿ ಹೇಳ್ತೇವೆ. ನಮಗೆ ಇದಕ್ಕೆ ಬೇಕಾ.
ನೀವು ಯಾವ ವೃತ್ತಿಯನ್ನು ಮಾಡಿಕೊಂಡು ಬಂದಿರುವಂತದ್ದು?
ನಾನು ದೈಹಿಕ ಶಿಕ್ಷಕನಾಗಿದ್ದೆ. ಶಾಲೆಯಲ್ಲಿ ಸರ್ಕಾರಿ ಉದ್ಯೋಗದಲ್ಲಿದ್ದೆ, ದೈಹಿಕ ಶಿಕ್ಷಕನಾಗಿದ್ದೆ, ಜಿಲ್ಲಾ ಕೋಆರ್ಡಿನೇಟರ್ ಆಗಿದ್ದೆ ಜಿಲ್ಲಾ ಸ್ಪೋರ್ಟ್ಸ್ ಅಂಡ್ ಗೇಮ್ಸ್ ಇಂದು. ಅದೇ ರೀತಿಯಾಗಿ state KSA, Kerala state school sports ಇದರದ್ದು ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ ಆಗಿದ್ದೆ. ಹೀಗೆಲ್ಲ ಮತ್ತೆ ಕೇರಳ ಸ್ಟೇಟ್ ಅಮೆಚೂರ್ ಅಸೋಸಿಯೇಷನ್ಗಳ ಕಾರ್ಯದರ್ಶಿಯಾಗಿ, ಖಜಾಂಚಿಯಾಗಿ, ಅಧ್ಯಕ್ಷನಾಗಿ ಹೀಗೆಲ್ಲ ಸೇವೆ ಸಲ್ಲಿಸಿದ್ದೇನೆ. ಈಗಲೂ ಒಂದೆರಡು ಇದರಲ್ಲಿ ಇದ್ದೇನೆ.
ನೀವು ಸೇವೆಯ ದೃಷ್ಟಿಯಿಂದ ಕೂಡ ಈಗ ಭತ್ತದ ಕೃಷಿ ಮಾಡ್ತಾ ಇದ್ದೀರಿ.
ಮಾಡ್ತಾ ಇದ್ದೆ.
ರಾಸಾಯನಿಕ ಬಳಸದೆ ಮಾಡುವಂತಹ ನಿಮ್ಮ ಒಂದು ಪದ್ಧತಿ, ಅದು ಕೂಡ ನಮ್ಮ ಮಣ್ಣಿನ ಫಲವತ್ತತೆಯನ್ನು ಕಾಪಾಡಿಕೊಳ್ಬೇಕು ಅನ್ನೋ ಒಂದು ಮನಸ್ಥಿತಿ. ಎಷ್ಟು ಬೆಲೆ ಬೆಳೀತಿದ್ದೀರಿ ಈಗ?
ನಾನು ಈಗ ಬೆಳೆಯುವುದು ಒಂದೇ ಬೆಳೆ. ಭತ್ತದ ಕೃಷಿ ಮಾಡ್ಲಿಕ್ಕೆ ಅಂದ್ರೆ ನಾನು ಅದನ್ನು ಉಳಿಸಿಕೊಳ್ಳಲಿಕ್ಕೆ ಕಾರಣ ಉಂಟು. ಅದು ನನ್ನ ಲೆಕ್ಕದಲ್ಲಿ ಗದ್ದೆ ಅಂತ ಹೇಳಿದ್ರೆ ಅಮ್ಮ.
ಹೌದು ಹೌದು.
ಕಾರಣ, ಒಂದು ಕಾಲದಲ್ಲಿ ಹೊಟ್ಟೆಗೆ ಜನಕ್ಕೆ ಅನ್ನ ಇಲ್ಲದೆ ಸಾಯ್ತಾ ಇದ್ರು. ಇಲ್ಲಿ ಊರಿಗೆ ರೇಷನ್ ಆಗಿದ್ದಿತ್ತು. ಆ ಸಮಯದಲ್ಲಿ ಇಷ್ಟು ಮಂದಿಯನ್ನು ಬದುಕಿಸಿದ್ದು ಆ ಗದ್ದೆ.
ಹೌದು ಹೌದು.
ಗದ್ದೆ ಅಂತ ಹೇಳಿದ್ರೆ ಆ ಗದ್ದೆಯಲ್ಲಿದ್ದೆ. ಆ ಸಮಯದಲ್ಲಿ ನಮಗೆ ಊಟಕ್ಕೆ ಏನು ತೊಂದರೆ ಇಲ್ಲ ಇತ್ತು ನಮ್ಮ ಮನೆಗೆ. ನಾವು ಬೆಳೆದಿಟ್ಟ ಹೀಗೆ ಅನ್ನ ಅಕ್ಕಿ ಬೇಕಾದಷ್ಟಿತ್ತು. ಹಾಗೆ ಊರಿನವರು ಎಲ್ಲ ಕೊಟ್ಟು, ಕರ್ನಾಟಕದಿಂದ ಬರುವಾಗ ಜೈಲಿಗೆ, ಈಗ ಗಾಂಜಾ ಸಿಕ್ಕಿ ಜೈಲಿಗೆ ಹೇಗೆ ಹಾಕ್ತಾನೆ ಹಾಗೆ ಕೂಡ ಗೇಟಿನಲ್ಲಿ ಹಿಡಿದು 1 ಕೆಜಿ ಅಕ್ಕಿ ಇಲ್ಲಿಗೆ ತರುವಾಗ ಜೈಲಿಗೆ ಹಾಕ್ತಾ ಇದ್ರು.
ಆಗ ಸಪ್ಲೈ ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ.
ಇಲ್ಲ ಆಯ್ತು, ಇಲ್ಲಿ ಅಕ್ಕಿ ಇಲ್ಲ. 71, 72, 79 ನಾನು ಸಣ್ಣ ಪ್ರಾಯ.
ಇಸವಿಯ ಸಮಯದಲ್ಲಿ.
ಇಸವಿಯಲ್ಲಿ ಅಕ್ಕಿ ಒಂದು ಸೇರು ಅಕ್ಕಿ ಇಲ್ಲ. ಒಂದು ಸೇರು ಅಕ್ಕಿ ಸಿಕ್ಕಿದ್ರೆ ಜೈಲು ಬರುವಾಗ ಅಂತ ಒಂದು ಕಾಲ ಇತ್ತು. ಆವಾಗ ನಾವು ಇಲ್ಲಿ ಸುತ್ತಮುತ್ತಲಿನವರಿಗೆ ಅರ್ಧ ಸೇರು ಅಕ್ಕಿ ಆದ್ರೂ ಕೊಟ್ಟು ಬದುಕಿಸಿದ್ದು ನನ್ನಪ್ಪ. ಇಲ್ಲಿ ಹೀಗೆ ಇಟ್ಟ ಕಾರಣ. ಹಾಗಾಗಿ ಅದನ್ನು ಈಗಲೂ ಬಿಡ್ಲಿಕ್ಕೆ ಮನಸ್ಸಿಲ್ಲ. ನಷ್ಟ ನಷ್ಟ ಆದ್ರೂ ಒಂದು ಬೆಲೆ ಮಾಡ್ತೇನೆ, ಲಾಭದ ದೃಷ್ಟಿಯಲ್ಲಿ ಅಲ್ಲ, ಒಂದು ಬೆಲೆ ಮಾಡ್ತೇನೆ ನನಗೆ ಅಮ್ಮನ ಹಾಗೆ ಅಂತೇಳಿ. ಆ ಸಮಯದಲ್ಲಿ ನನ್ನನ್ನು ಬದುಕಿಸಿದ್ದು ಅದು ನನ್ನ ಅಮ್ಮ. ಹಾಗೆ ಆ ರೀತಿಯಲ್ಲಿ ಮಾಡ್ತೇನೆ.
ಭಗವಂತ ಆ ಶಕ್ತಿಯನ್ನು ನಿಮಗೆ ಕೊಟ್ಟಿದ್ದಾನೆ ಈಗ ಕೂಡ.
ಅಷ್ಟೇ.
ಯಾಕಂತ ಹೇಳಿದ್ರೆ ಆ ನಷ್ಟ ಆದ್ರೂ ಕೂಡ ಅದನ್ನು ಒಂದು ಅದಕ್ಕೆ ಬೇಕಾದ ದುಡ್ಡು ವ್ಯವಸ್ಥೆ ಬೇಕು, ಆರ್ಥಿಕ ವ್ಯವಸ್ಥೆಯನ್ನು ಇವತ್ತು ಭಗವಂತ ನಿಮಗೆ ಕಲ್ಪಿಸಿದ್ದಾನೆ ಅಂತ ಹೇಳ್ಬೋದು.
ಹೌದು
ಅಂತ ಶಕ್ತಿಯನ್ನು ತುಂಬಿದ್ದಾನೆ ನಿಮಗೆ.
ಹೌದೌದು.
ಈಗ ಈ ಅಕ್ಕಿಯನ್ನು ತೋರಿಸ್ಬೋದು ನಮಗೆ ಯಾವ ರೀತಿ ಉಂಟು ಅಂತ ಹೇಳಿ.
ತೋರಿಸ್ಬೋದು. ಅಕ್ಕಿಯನ್ನು.
ನೀವು ಇದನ್ನು ಈಗ ವರ್ಷಾನುಗಟ್ಟಲೆ ಉಳಿಲಿಕ್ಕೆ ಬೇಕಾಗಿ ಯಾವುದು ಆಯ್ಕೆ, ಇದು ಹೇಗೆ ಈ ಪೌಡರ್ ಯೂಸ್ ಮಾಡ್ತೀರಾ?
ಇದನ್ನು ನಾವೀಗ ಒಮ್ಮೆ ಜಸ್ಟ್ ಇದನ್ನು ಹೊರಗಡೆ ಹಾಕಿ, ಇದು ತಂದದ್ದಷ್ಟೇ ಮೊನ್ನೆ ಇನ್ನೇನಲ್ಲಿ ಮಿಲ್ಲಿಂದ ಹೊರಗಡೆ ಹಾಕಿ, ಮತ್ತೆ ಹಲಸಿನ ಹುಡಿ ನಾನು ಮಾಡಲಿಲ್ಲ, ಹಾಗಾಗಿ ಕಾಯ್ತಾ ಇರೋದು. ನಮ್ಮಲ್ಲೇ ಬೇಯ್ದ ಬೆಳೆಸಿದಂತಹ ಹಲಸಿನ ಇದುಂಟು, ನೊಕ್ಕಿ ಅದರನ್ನ ಇದು ಮಾಡಿ ಹುಡಿ ಮಾಡಿ ಹಲಸಿನ ಹುಡಿಯೊಟ್ಟಿಗೆ ಇದನ್ನು ಮಿಕ್ಸ್ ಮಾಡಿ ಇಡುವಂಥದ್ದು. ಒಂದು ಹಿಡಿ ಹಲಸಿನ ಹುಡಿ ಇದಕ್ಕೆ ಹಾಕ್ತೇವೆ ಒಂದು ಗೋಣಿಗೆ. ಅದರಲ್ಲಿ ಎಂಥದ್ದು ಹುಳ ಹುಪ್ಪಟೆ ಗುಗ್ಗುರು ಇತ್ಯಾದಿ ಏನಾಗುದಿಲ್ಲ.
ಮತ್ತೆ ಅಂಗಡಿನ ತರುವ ಹಾಗೆ ಬೇರೆ ರಾಸಾಯನಿಕ ಪಾಲಿಶುಗಳನ್ನು ಮಾಡಿ ಹಾಗೆ.
ಬೇರೆ ಇಲ್ಲ ಇಲ್ಲ ಇಲ್ಲ, ಹಲಸಿನ ಹುಡಿ ಮಾತ್ರ. ನಿಮಗೆ ಕೊಂಡೋದ್ರೆ ಅಕ್ಕಿಯಲ್ಲಿ ಹಳತ್ತ ಅಕ್ಕಿ ಆದ್ರೆ ಅಡಿಯಲ್ಲಿ ಹಲಸಿನ ಹುಡಿ ಸಿಕ್ಕಬಹುದು ನಿಮಗೆ.
ಇದು ಯಾವ ತಳಿಯ?
ಇದು M4.
M4.
ಮಾಡಿದ್ದು. ಭದ್ರ ಅಂತ ಹೇಳ್ತಾರೆ ಇಲ್ಲಿ.
ಭದ್ರ ಅಂತ ಹೇಳಿ.
ನಿಮ್ಮಲ್ಲಿ M4 ಅಂತ ಹೇಳ್ತಾರೆ.
ಇಲ್ಲಿ ಭದ್ರ, ಕೇರಳದಲ್ಲಿ ಭದ್ರ.
ಭದ್ರ ಅಂತ ಹೇಳ್ತಾರೆ ಇದಕ್ಕೆ ಹೆಸರು.
ಈಗ ನೀವು ಎಷ್ಟು 4 ಎಕರೆಯಲ್ಲಿ ಮಾಡ್ತಾ ಇದ್ದೀರಾ?
4.5 ಎಕರೆ ಜಾಗದಲ್ಲಿ ಮಾಡ್ತಾರೆ.
ಅದರಲ್ಲಿ ಕೂಡ ಹಕ್ಕಿಗಳು ಈ ಪ್ರಾಣಿಗಳು ಬಂದು ತಿಂದು ಉಳ್ದ
ಹಂದಿ ಮತ್ತೆ ನವಿಲು, ಹಂದಿ ಇತ್ಯಾದಿಗಳೆಲ್ಲ ತಿಳಿದು ತಿಂದು ಉಳಿದು ಅಂತ ಹೇಳಿದ್ರೆ ಹಳೆಯಲ್ಲಿ ಒಂದು ಗಾದೆ ಉಂಟು, ತುಳುವಿನಲ್ಲಿ ಒಂದು ಗಾದೆ ಉಂಟು. ಗಾದೆ ಅಂತ ಹೇಳಿದ್ರೆ ಆ ಕೃಷಿಕರ ಹಳೆ ಕಾಲದಿಂದ ಬೀಜ ಬಿತ್ತುವಾಗ ಹೇಳಲಿಕ್ಕೆ, ಗದ್ದೆಗೆ ಬೀಜ ಬಿತ್ತಲಿಕ್ಕೆ ನಿಂತಾಗ ದನಿಯನ್ನು ದೇವರನ್ನು ಪ್ರಾರ್ಥಿಸಿ ಹೇಳುವಂತ ಒಂದು ನುಡಿ, ನುಡಿಕಟ್ಟು ಅಂತ ಹೇಳ್ತೇವೆ ಅದನ್ನು. ಸುರುತ ಪುಂಡಿ ದೇವದೇವರುಗಳಿಗೆ, ರಡ್ಡೆ ಪುಂಡಿ ಪಕ್ಕಿ
ಕಾಡು ಪ್ರಾಣಿ,
ಪಕ್ಕಿ ಪ್ರಾಣಿಗಳಿಗೆ, ಮೂಜಿನೇ ಪುಂಡಿ ಮೆಕ್ಲೆಗೆ ಎರೆಗೆ ನೆತ್ತ ಜಾಗದ ಒಡೆಕಾರನಾಕ್ಲೆಗೆ, ನಾಲ್ನೇ ಪುಂಡಿ ಬ್ಯಾಗ ಎರೆಗೆ
ಒಡೆಕಾರ ಕೆಲಸದ
ಬೇಲೆದಾಕ್ಲೆಗೆ ಕೆಲಸ ನೆತ್ತಾಗ್ಲಾಗಿ ಇಂದೆಣ್ಣ ದೆಣ್ಣೆ ಜಾಲಕ್ಕೆ ಪೋತು ಬೂರಡ ಅಂತ ಹೇಳಿ ಹೀಗೆ ಮಾಡಿ ಅಂತ ಹೇಳುವಂತ ಒಂದು ಗಾದೆ, ಒಂದು ನುಡಿಗಟ್ಟು ಉಂಟು. ಅದು ಸರಿಯಾದ ನುಡಿಗಟ್ಟು ಭಯಪಟ್ಟು ಬರುದಿಲ್ಲ ಅದೇ ರೀತಿಯಾಗಿ ಇದ್ರಲ್ಲಿ ಅಂತ ಹೇಳಿದ್ರೆ ಒಂದು ಹಿಡಿ ಮಾತ್ರ ಮನೆಯಲ್ಲಿ ಸಿಕ್ಕಬಹುದು ಅಷ್ಟೇ ಅಂತ ಹೇಳೋದು ಹಳೆಯ ಕಾಲದಿಂದಲೇ ಇರುವಂತದ್ದು, ಈಗಲ್ಲ. 5 ಹಿಡಿ ಬಿತ್ತಿದ್ರೆ ಒಂದು ಹಿಡಿ ಮಾತ್ರ ಮನೆಯಲ್ಲಿ ಸಿಕ್ಕಬಹುದು, ಒಂದು ಹಿಡಿ ಕೂಲಿ ಯಾರಿಗೆಲ್ರಿಗೂ ಸಮಾನತೆಯಲ್ಲಿ ಇದುಂಟು. ಯಾವುದು ಪ್ರಾಣಿಗಳಿಗೆ ಉಂಟು, ಪಕ್ಷಿಗಳಿಗೆ ಉಂಟು, ದೇವರಿಗೆ ಉಂಟು, ಸ್ಥಳ ದೇವರಿಗಳಿಗೆ ಉಂಟು. ಸ್ಥಳ ದೇವರಿಗಳಿಗೆ ಅಂತ ಹೇಳಿದ್ರೆ ದೈವ ದೇವರಿಗೆಲ್ಲ ಸ್ಥಳತ್ತ ಕಾಪಣಾಗ್ಲೆಲ್ಲ ಅವೇ ರೀತಿಯಲ್ಲಿ ಮೇಕಲೆಗೆ ಬೆನ್ನಿ ಬೇಲೆ ಮಾನ್ಪುಣ ಆಗಲ ದನಿಕ್ಕಳ ಬೇಗಳ ಅಂತ ಹೇಳಿ 5 ಹಿಡಿ ಅಕ್ಕಿ 5 ಮಂದಿ ಅಂದ್ರೆ ಎಲ್ರಿಗೂ ಸಮಾನವಾಗಿ ಇದು ಮಾಡಿ ಬೆಣ್ಣೆ ಜಾಲಿಗೆ ಎಣ್ಣೆ ದಣ್ಣೆ ಜಾಲಿಗೆ ಪೋತು ಊರಾಡಿದ್ದು ಸಾರ ಅಂತ ಹೇಳಿ ಹೇಳಿ ಒಂದು ಇದ್ರ ಮಾತು ಯಾವುದು ನುಡಿಗಟ್ಟು, ಹಳೆ ತುಳುವಿನ ನುಡಿಗಟ್ಟು, ಗದ್ದೆಗಳಲ್ಲಿ ಬಿತ್ತುವಾಗ ಹೇಳುವಂತ ಒಂದು ಪ್ರೇಯರ್ ಅದು.
ನೀವು ಸುರುವಿನಿಂದ ಗದ್ದೆ ಕೃಷಿಯನ್ನು ಮಾಡುವ ಒಂದು ವಿಡಿಯೋವನ್ನು ಇನ್ನೊಂದ್ಸಲ ಮಾಡುವ ನಾವು. ಈಗ ನಾವು ಅಚಾನಕ್ಕಾಗಿ ಬಂದದ್ದು ಇಲ್ಲಿಗೆ.
ಹೌದೌದು.
ಹಾಗೆ ಇದು ಎಷ್ಟು 20 ಕ್ವಿಂಟಲ್ ಉಂಟು ಇಲ್ಲಿ?
20-25 ಕ್ವಿಂಟಲ್ ಉಂಟು ಇಲ್ಲಿ.
ನೋಡಿ ವೀಕ್ಷಕರೇ, ಇದು 20 ಕ್ವಿಂಟಲ್ ಅಕ್ಕಿ ಉಂಟು ಇಲ್ಲಿ. ಯಾರಿಗೆ ಬೇಕು ನಾನು ಕಾಲ್ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಮತ್ತು ಎದುರು ಡಿಸ್ಪ್ಲೇ ಅಲ್ಲಿ ಕೊಟ್ಟಿರ್ತೇನೆ. ನೀವು ಬೇಕಾದ್ರೆ ಮೊದಲು ನೀವು ಕಾಲ್ ಮಾಡಿ ಕಳಿಸುವಂತದ್ದು ಹೇಗೆ? ನೀವು
ಬಂದ್ರೆ ಬಂದವರಿಗೆ ಕೊಡು ಡೈರೆಕ್ಟ್ ಆಗಿ. ಬಾಕಿ ಮತ್ತೆ ಕಳಿಸ್ಲಿಕ್ಕೆ ಆಗುವ ಸ್ವಲ್ಪ ದಿವಸಗಳು ಆಚೆ ಈಚೆ ಆದೀತು. ಗ್ರಹಿಸಿದಷ್ಟು ಸುಲಭ ಅಲ್ಲ, ಅದೇ ಇಲ್ಲಿಂದ ಹಳ್ಳಿ ಅಲ್ಲ.
ಹೌದು.
ಬೇರೆಲ್ಲಿ ನಾನು ಇಲ್ಲಿಂದ ಉಪ್ಪಳಕ್ಕೆ ಅಥವಾ ಮಂಗಳೂರು ಉಪ್ಪಳ ಕೊಂಡು ಹೋಗ್ಬೇಕು. ಉಪ್ಪಳ ಕಾಸರಗೋಡು ಅಷ್ಟು ಇದಿತ್ತು. KSRTC ಇದಕ್ಕೆ ಇದು ಮಾಡು, KSRTC ಅಲ್ಲೇ ಉಂಟು. ಬೇಕಂದ್ರೆ ಕಳಿಸ್ಬೋದು, ಕಳಿಸ್ಲಿಕ್ಕೆ ಆಗ್ಲಿಕ್ಕಿಲ್ಲ ಅಂತ ಹೇಳಿದ್ರೆ.
ಎಷ್ಟು ರೂಪಾಯಿ ಈಗ ಕೊಡುವಂತದ್ದು?
ಈಗ ನಾನು ಇಲ್ಲಿಂದ ಕೊಡುವುದು 55 ರೂಪಾಯಿ.
55 ರೂಪಾಯಿ. ಮೊದಲೇ ಹೇಳಿದ್ರು ಅದರಲ್ಲಿ ಭತ್ತದ ಕೃಷಿ ಮಾಡಿದ್ರೆ ಏನು ಉಳಿಲಿಕ್ಕಿಲ್ಲ, ತಂದೆ ಮಾಡ್ತಾ ಇದ್ರು, ಅದನ್ನ ನಾನು ಉಳಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ ಹೊರತು ನನ್ನಿಂದ ಲಾಭಕ್ಕಾಗಿ ಮಾಡುವಂತದ್ದಲ್ಲ. ಇವರ ಒಂದು ಆ ಒಂದು ಖುಷಿಯ ಭಾವನೆಯಿಂದ ನಮ್ಗೆ ಅರ್ಥ ಆಯ್ತು. ಆ ಕಾರಣಕ್ಕಾಗಿ ನಾನು ಇದನ್ನು ಉಳಿಯುವುದು ಬೇಡ, ಇದು ಇನ್ನು ಉಳಿದ್ರೆ ಸ್ವಲ್ಪ ಇವರಿಗೆ ತೊಂದರೆ ಆಗ್ತದೆ, ಒಂದು ವರ್ಷ ಅದನ್ನು ಕೃಷಿ ಮಾಡೋದನ್ನು ನಿಲ್ಲಿಸ್ತಾರೆ. ಆ ಕಾರಣಕ್ಕಾಗಿ ಇದನ್ನು ಅವರು ಆಗ ಹೇಳಿದ್ ನನಗೆ, ಅದು ನಾನು 2 ವರ್ಷಕ್ಕೆ ಒಮ್ಮೆ ಮಾಡಿದ್ರು ಆಯ್ತು, ಯಾಕಂತ ಹೇಳಿದ್ರೆ ಉಳಿದ್ರೆ ನಮ್ಗೆ ಕಷ್ಟ ಆಗ್ತದೆ, ಅದನ್ನು ಮಾಡ್ಲಿಕ್ಕೆ ಆಗುದಿಲ್ಲ. ಅದಕ್ಕಾಗಿ ಇದು ಸೇಲ್ ಆಗಿ ಹೋದ್ರೆ ಅವರು ಮತ್ತೆ ಇನ್ನು ನೆಕ್ಸ್ಟ್ ವರ್ಷ ಕೂಡ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಿ. ಹಾಗೆ ಮೊದಲು ತಿಳಿಸಿದ್ರು ನಾವು ಪಂಜದವರು ಅಂತ. ಹೇಗೆ ನೀವು ಪಂಜಕ್ಕೆ ನಿಮಗೂ ಸಂಬಂಧ ಏನು ಅಂತ?
ನಮ್ಮ ಅಜ್ಜ ಅಂತ ಹೇಳಿದ್ರೆ ಮರಿಯ, ನಾನು ಕೂಡ ಮರಿಯಯ್ಯ, ನನ್ನ ಅಜ್ಜ ಮರಿಯಯ್ಯ, ಬಲ್ಲಾಲ್.
ಮರಿಯಯ್ಯ ಬಲ್ಲಾಳ್.
ಅವರು ಪಂಜ ಅರಮನೆಯ, ಪಂಜ ಅರಮನೆ ನಮ್ಮ ಆಡಳಿತಕ್ಕೆ ಒಳಪಟ್ಟದ್ದು. ಪಂಜ ಅರಮನೆ ಇದಾಗಿದ್ರು. ಪರಿವಾರ ಪಂಚಲಿಂಗೇಶ್ವರ ದೇವಸ್ಥಾನದ ಮುಕ್ತೇಸರಾಗಿದ್ರು ಹಳೆಯ ಕಾಲದಲ್ಲಿ ನನ್ನ ಅಜ್ಜ. ಅದರ ನಂತರ ಅವರ ಅಳಿಯನಾಗಿ ನನ್ನ ಇದಾಗಿದ್ದವರು ಮರಿಯಯ್ಯ ಹೇಳಿ ನಿಮ್ಮ ಲಯನ್ ಎಂ ಬಳ್ಳಾಲ್ ಅಂತೇಳಿ ಪಂಜದಲ್ಲೇ ಇದ್ರು. ಕರಿಕಳದಲ್ಲಿ ಮನೆ ಇತ್ತು. ಈಗ ಅವರು ಇದು ಮಾಡಿದ್ದಾರೆ. ಅಲ್ಲಿ ನಮಗೆ ಜಾಗ ಇತ್ತು ಸ್ವಲ್ಪ, ಕೃಷಿ ಸ್ಥಳಗಳಿತ್ತು, ಗದ್ದೆ ಇತ್ತು, ಅದೇ ರೀತಿ ತೋಟ ಗದ್ದೆಗಳೆಲ್ಲ. ಅದನ್ನು ವರ್ಷಕ್ಕೆ ಅಲ್ಲಿ ಹೀಗೆ ಇವರಿಗೆ ಕೊಟ್ಟಿದ್ದೆವು ಅದು ಲೀಸಿಗೆ. ಹಾಗೆ ಒಂದೆರಡು ವರ್ಷಕ್ಕೆ 2 ಸಲ 3 ಸಲ ಎಲ್ಲ ಬರ್ತಾ ಇದ್ದೆವು ಅಲ್ಲಿಗೆ. ನಾನು ಸಣ್ಣದಿರೋ ಅಜ್ಜನೊಟ್ಟಿಗೆ, ಆ ನಂತರ ಅಪ್ಪನೊಟ್ಟಿಗೆ, ಆ ನಂತರ ನನ್ನ ಇವರು ಅವರ ಅಜ್ಜನ ಹಳಿಯ ಅಲ್ಲಿ ಮನೆ ಮಾಡಿದ್ದಾಗ ಅಲ್ಲಿಗೆ ಆಗ ಎಡೆಗೆಡೆಗೆ ಬರ್ತಾ ಇದ್ದೆವು. ಈಗ ಜಾಗವನ್ನು ನಮಗೆ ನೋಡ್ಲಿಕ್ಕೆ ಆಗುದಿಲ್ಲ. ಹಾಗೆ ಅದನ್ನು ಸೇಲ್ ಮಾಡಿ ಈಚೆಗೆ ಬಂದು ಕೂತಿದ್ದೇವೆ.
ಪಂಜದ ಪರಿವಾರ ಪಂಚಲಿಂಗೇಶ್ವರಿಗೂ ನಿಮಗೂ ಒಂದು ಸಂಬಂಧ ಇದೆ ಹಾಗಾದ್ರೆ. ನೀವು ಹೋಗ್ತಾ ಬರ್ತಾ ಇದ್ದೀರಿ. ಜಾತ್ರೆ ಸಮಯದಲ್ಲಿ ಎಲ್ಲ ಹೋಗ್ತೀರಿ ನೀವು?
ಕೆಲವೊಮ್ಮೆ ಜಾತ್ರೆ ಸಮಯಗಳಲ್ಲಿ ಮುಟ್ತೇವೆ. ನಮಗೆ ಅಲ್ಲಿ ಸಂಬಂಧಪಟ್ಟ ನಮಗೆ ಗೊತ್ತಾದ್ರೆ ಇದು ಮಾಡ್ತೇವೆ. ಅಂದ್ರೆ ನಮ್ಮದು ಹಳೆ ತಲೆಮಾರ ಅಲ್ಲೇ ಇದ್ದದ್ದು. ಈಗ ಎಂಡೋಮೆಂಟ್ ಏನೋ ಇದಾಗಿದೆ. ಹಳೆ ಕಾಲದಲ್ಲಿ ನಮ್ಮದೇ ದೇವಸ್ಥಾನಗಳಾಗಿತ್ತು. ಈಗ ಅಲ್ಲಿಗೆ ದೇವಸ್ಥಾನಕ್ಕೆ ಬೇಕಾದನ್ನು ಒಂದೊಂದು ಡೆಪಾಸಿಟ್ ಮಾಡಿ ನಾವು ನಮ್ಮಷ್ಟಿಗೆ ಇದ್ದೇವೆ. ಅಂದ್ರೆ ಅಗತ್ಯವಾಗಿ ಅಲ್ಲಿಂದ ಕರೆ ಬಂದ್ರೆ ಹೋಗ್ತೇವೆ ದೇವಸ್ಥಾನಕ್ಕೆ. ಇದು ಮತ್ತೆ ಎಂಡೋಮೆಂಟ್ ಇಂದ ಈಗ ಹೋದ್ರೆ ಪರಿಚಯಗಳು ಇದೆಲ್ಲ ಇರುವುದಿಲ್ಲಲ್ಲ. ಸ್ವಾಭಾವಿಕವಾಗಿ ಹೋದ್ರೆ ಹೋಗ್ತೇವೆ. ಅಲ್ಲಿ ಆ ಸುತ್ತಮುತ್ತಲ್ಲಿ ಮುಟ್ಟಿದ್ರೆ ಆ ದೇವಸ್ಥಾನಕ್ಕೆ ಹೋಗ್ತೇವೆ. ಹೋಗಿ ನಮ್ಮಷ್ಟಿಗೆ ಹೋಗಿ ಕಾಣಿಕೆ ಹಾಕಿ ನಾವು ಅಲ್ಲಿಂದ ದೇವಸ್ಥಾನಕ್ಕೆ ಸುತ್ತು ಮಾಡಿ ಬರ್ತೇವೆ.
ಬರುವಂತದ್ದು
ಯಾರು ಏನು ಅಂತೇಳಿ ಯಾರಲ್ಲೂ ಹೇಳುದಿಲ್ಲ ಇದ್ರಲ್ಲಿ.
ಇಷ್ಟು ಹೊತ್ತು ನಮ್ ಜೊತೆ ಸಾವಯವ ಕೃಷಿ ಪದ್ಧತಿಯಲ್ಲಿ ಕೃಷಿಯನ್ನು ಮಾಡುತ್ತಿರುವ ನಿವೃತ್ತ ದೈಹಿಕ ಶಿಕ್ಷಕರನ್ನು ನಾವು ಮಾತಾಡಿಸಿದ್ದೇವೆ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ ತಿಳಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಶ್ರೀರಾಮ್.